ಹಾಯ್, ಹಲೋ, ನಮಸ್ಕಾರ ದೇವ್ರುಗಳ. Welcome to capture Karnataka. ದೇವ್ರುಗಳ, ನಿನ್ನೆ ಬಾಳೆಹೊನ್ನೂರು ಜೇನುಗದ್ದೆ ಗ್ರಾಮದಲ್ಲಿ ಆನೆ ಕ್ಯಾಂಪ್ ಹಾಕಿದ್ರು, ಕ್ಯಾಪ್ಚರಿಂಗ್ ಇದೆ ಅಂತ. ನಿನ್ನೆ ಯಾವುದೇ ಕ್ಯಾಪ್ಚರಿಂಗ್ ಆಗಿಲ್ಲ. ರೇಡಿಯೋ ಕಾಲರ್ ಹಾಕೋಕ್ಕೆ ಅಂತ ನಮ್ಮ bheema ಮತ್ತು ಮಹೇಂದ್ರ ಹೋಗಿದ್ರು, ಆನೆ ಸಿಗಲಿಲ್ಲಂತೆ. ಹಾಗೆ ಮತ್ತೆ ವಾಪಸ್ ಬಂದಿದ್ದಾರೆ. ಇವತ್ತು ನೋಡಬೇಕು ಏನಾದರೂ ಕ್ಯಾಪ್ಚರ್ ಮಾಡ್ತಾರಂತ. ನಾನು ಹಾಗೆ ಇಲ್ಲೇ ಕ್ಯಾಂಪಲ್ಲೇ ಇದ್ದೀನಿ. ಹಾಗೆ ನಿನ್ನೆ ನಮ್ಮ ಆನೆಗಳಿಗೆ ಸ್ನಾನ ಮಾಡಿಸ್ಕೊಂಡು, ಎಲ್ಲ ಆನೆಗಳನ್ನ ಸ್ನಾನ ಮಾಡಿಸ್ಕೊಂಡು ನೀಟಾಗಿ ರೆಡಿ ಮಾಡಿ ಇಟ್ಟಿದ್ದಾರೆ. ನೀವು ನೋಡ್ತಿರ್ಬೋದು ನಮ್ಮ bheema ಇವಾಗ ಸ್ನಾನ ಮಾಡಿಸ್ತಿರೋದು ಭೀಮನಿಗೆ. ನಮ್ಮ ಇಲ್ಲಿ ಜೇನುಗದ್ದೆ ಕ್ಯಾಂಪಿಗೆ ಬಂದಿರೋದು ಟೋಟಲು 7 ಆನೆಗಳು. ಅದರಲ್ಲಿ ನಮ್ಮ ಮತ್ತಿಗೋಡು ಕ್ಯಾಂಪಿಂದ ನಮ್ಮ bheema ಮತ್ತು srikanta, ಆಮೇಲೆ ಬಳ್ಳೆ ಕ್ಯಾಂಪಿಂದ ಮಹೇಂದ್ರ, ಮತ್ತು ಸಕ್ಕರೆಬೈಲು ಕ್ಯಾಂಪಿಂದ ನಮ್ಮ ಸಾಗರು, ಭೀಷ್ಮ ಮತ್ತು ಜೂನಿಯರು arjuna, ಹಾಗೆ ಹಾರಂಗಿ ಕ್ಯಾಂಪಿಂದ ಲಕ್ಷ್ಮಣ. ಟೋಟಲ್ 7 ಆನೆಗಳು ಇಲ್ಲಿ ಕ್ಯಾಂಪಿಗೆ ಬಂದಿರೋದು. ನಮ್ಮ ಭೀಮನ ಜನರಿಗೆ ಎಷ್ಟು ಕ್ರೇಜ್ ಇದೆ ಅಂದರೆ, ಯಾರೇ ಬಂದರೂ ಫಸ್ಟು ಕೇಳೋದೇ bheema bheema, bheema ಎಲ್ಲಿದ್ದಾನೆ, bheema ಎಲ್ಲಿದ್ದಾನೆ. ಯಾವ ಆನೆನೂ ನೋಡಿದ್ರೂ ಇವನ bheema, ಇವನ bheema ಅಂತ. ಇನ್ನೂ ತುಂಬ ಜನರಿಗೆ ಭೀಮನ ಗುರ್ತಿಡಿಯೋಕ್ಕೆ ಗೊತ್ತಿಲ್ಲ, ಗುರ್ತಿಡಿಯೋಕ್ಕೆ ಆಗ್ತಿಲ್ಲ ಅನಿಸುತ್ತೆ. ಯಾವ ಆನೆ ಕಂಡ್ರೂ bheema bheema bheema, ಸೊಂಡ್ಲೆತ್ತು ಸೊಂಡ್ಲೆತ್ತು ಅಂತಾರೆ. bheema ಇವಾಗ ಸೊಂಡ್ಲೆತ್ತದನ್ನೇ ಕಮ್ಮಿ ಮಾಡ್ಬಿಟ್ಟವನೆ. ಹಾಗೆ ನಿನ್ನೆ ಸಂಜೆ ಕೂಡ ತುಂಬ ಜನ ಬಂದಿದ್ದರು ಇಲ್ಲಿ ಲೋಕಲ್ ಅವರು, ಸ್ಕೂಲ್ ಮಕ್ಕಳು ಎಲ್ಲ ಸ್ಕೂಲ್ ಮುಗಿಸ್ಕೊಂಡು ಎಲ್ಲ ತುಂಬ ಜನ ಬಂದಿದ್ದರು. ನಿನ್ನೆ ಸಂಜೆ 6:30 7 ಗಂಟೆ ತನಕನೂ ಜನ ಇದ್ದರು, ಕತ್ಲೆ ಆಗೋ ತನಕ. ಕತ್ಲೆಗೂ ಬರ್ತಾಯಿದ್ರು ಒಬ್ಬೊಬ್ಬರು ಇಬ್ಬರಿಬ್ಬರು ಬೈಕಲ್ಲಿ ಬಂದು ಆನೆ ಎಲ್ಲಿದೆ, ಆನೆ ಎಲ್ಲಿದೆ ಅಂತ. ಹಾಗೆ ಕ್ರೇಜ್ ನೋಡಿ ಆಲ್ಮೋಸ್ಟ್ ಎಲ್ಲ ಎಲ್ರಿಗೆ ಭೀಮಂದೇ ಕ್ರೇಜ್ ಹೆಚ್ಚಿದೆ.
ನೋಡಿ ನಮ್ಮ bheema ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಿದ್ದಾನೆ ಅಂತ. ಒಳ್ಳೆ ಚಿಕ್ಕ ಮಕ್ಳ ತಲೆಯಲ್ಲಿ ಕೂದಲಿರೋ ಥರ ತಲೆಯಲ್ಲಿ ನೋಡಿ ಚಿಕ್ಕ ಚಿಕ್ಕ ಕೂದಲುಗಳು. ವಿಡಿಯೋ ಮಾಡ್ತಾ ನನ್ನ ಹತ್ರಕ್ಕೆ ಬಂದ್ಬಿಟ್ಟ ಗುರು, ನನಗೆ ಒಂದು ಸೆಕೆಂಡ್ ಭಯನೇ ಆಗೋಯ್ತು, ಹಿಂದೆ ಬಂದ್ಬಿಟ್ಟೆ. ನೋಡಿ ಕಣ್ಣು ನೋಡಿ, ಅದ್ರ ಕೋರೆ ಎಷ್ಟು ಚೆನ್ನಾಗಿದೆ ನೋಡಿ ನಮ್ಮ ಭೀಮಂದು. ನೋಡಿ ಇವನು ನಮ್ಮ ಮತ್ತಿಗೋಡು ಕ್ಯಾಂಪಿನ srikanta ಆನೆ. ಅವನ ದೈತ್ಯಾಕಾರ ನೋಡಿ ಹೇಗಿದೆ ಅಂತ, ಆ ತಲೆ ಆಗಲಿ ಕೋಡಾಗಲಿ. ಇದು ರಾಜರಿಗೆ ತುಂಬ ಇಷ್ಟ ಆಗಿ srikanta ದತ್ತ ಅಂತ ಹೆಸರಿಟ್ಟಿರೋದು ಈ ಆನೆಗೆ. ನಮ್ಮ ದಸರಾಕ್ಕೆಲ್ಲ ಬರ್ತಾನೆ. ಇವನಿಗೂ ಕ್ರೇಜ್ ಇದ್ದಾರೆ ಜನ, ನೋಡೋಕ್ಕೂ ತುಂಬಾ ಚೆನ್ನಾಗಿದ್ದಾನೆ ನಮ್ಮ srikanta. ಇವನು ನಮ್ಮ ಸಕ್ಕರೆ ಬೈಲು ಕ್ಯಾಂಪಿನ ಭೀಷ್ಮ ಆನೆ. ನೋಡಿ ಇನ್ನೂ 20-24 ಏಜ್ ಇರ್ಬೋದು. ಚೆನ್ನಾಗಿದೆ ನೋಡಿ. ಆ ದಂತ ನೋಡಿ ಏನು ಸೂಪರ್ ಆಗಿದೆ, ಸಖತ್ತಾಗಿದೆ ದಂತ ಶೇಪ್ ಮಾತ್ರ. ಆನೆನೂ ತುಂಬಾ ಚೆನ್ನಾಗಿದೆ.
ಅಲ್ಲಣ್ಣ, ನೀವು ಸ್ನಾನ ಮಾಡ್ತಿದ್ದೀರಲ್ಲ, ನೀರ್ ಕುಡ್ಸೋಣ ಅಲ್ಲಿ ಅಂತ.
ನೋಡಿ, ಇವನು ನಮ್ಮ ಸಕ್ಕರೆ ಬೈಲು ಕ್ಯಾಂಪಿನ ಜೂನಿಯರ್ arjuna ಆನೆ. ಇವನು ಕೂಡ ನೋಡೋಕ್ಕೆ ತುಂಬಾ ಚೆನ್ನಾಗಿದ್ದಾನೆ. ಇದು ಕೂಡ ಚಿಕ್ಕ ಆನೆ, ತುಂಬ ಚೆನ್ನಾಗಿ ಕ್ಯೂಟ್ ಆಗಿದ್ದಾನೆ. ಇವನದು ದಂತನೂ ಅಷ್ಟೇ, ದಂತ ಶೇಪ್ ಆಗಲಿ ಮೈಕಟ್ಟಾಗಲಿ ತುಂಬಾ ಚೆನ್ನಾಗಿದೆ, ನೀವು ನೋಡ್ತಾ ಇರ್ಬೋದು.
ಮಹೇಂದ್ರ.
ಹಾಗೆ ಇವನು ಇವಾಗ ಈ ಥರ ಕಲರ್ ಕಾಣ್ತಾ ಇದ್ದಾನೆ. ಇವನು ಸ್ನಾನ ಮಾಡಿಸಿ ಆದಮೇಲೆ ಇವನ ಕಲರೇ ಎಲ್ರಿಗಿಂತ ಹೈಲೈಟ್ ಆಗಿ ಕಾಣೋದು. ಫುಲ್ ಬ್ಲ್ಯಾಕ್ ಆಗಿ ಕಾಣ್ತಾನೆ. ಇವನು srikanta ನೂ ಅಷ್ಟೇ, ತುಂಬ ಬ್ಲ್ಯಾಕ್ ಆಗಿ ಚೆನ್ನಾಗಿ ಕಾಣ್ತಾರೆ. ಇನ್ನು ಇವನ ಬಗ್ಗೆ ನಾನೇನು ಹೇಳೋದೇ ಬೇಡ ಅನಿಸುತ್ತೆ, ಎಲ್ಲ ನಿಮಗೆ ಗೊತ್ತಿರುತ್ತೆ. ನಮ್ಮ ಮಹೇಂದ್ರ ಬಾಹುಬಲಿ ಹೇಗಿದ್ದಾನೆ ನೋಡಿ. ಅವನ ದಂತ ಶೇಪು, ಆ ಮಖ ಲಕ್ಷಣ, ಅವನ ನಡಿಗೆ ಏನು ಸಖತ್ತಾಗಿ ಕಾಣಿಸ್ತಿದ್ದಾನೆ ನೋಡಿ. ಇವನು ನಮ್ಮ ಫ್ಯೂಚರ್ ಅಂಬಾರಿ ಹೊರ ಆನೆ ಅಂತಲೂ ಹೇಳ್ತಾರೆ. ಅಷ್ಟು ಲಕ್ಷಣವಾಗಿ ಚೆನ್ನಾಗಿ ಇದ್ದಾನೆ. ನಮ್ಮ ದಸರಾಕ್ಕೆಲ್ಲ ಭಾಗವಹಿಸ್ತಾ ಇದ್ದಾನೆ ಆಲ್ರೆಡಿ. ಈಗ ಸ್ನಾನ ಮಾಡ್ಸೋಕ್ಕೆ ಕರ್ಕೊ ಬಂದಿದ್ದಾರೆ ನೋಡಿ, ಏನು ಸಖತ್ತಾಗಿ ಕಾಣಿಸ್ತವನೆ ಅಂತ ನಮ್ಮ ಮಹೇಂದ್ರ. ನೋಡಿ, ನಾನು ಆಗಲೇ ಹೇಳ್ದಂಗೆ ಅವನು ದೂರದಲ್ಲಿ ಬರ್ತಾ ಇರುವಾಗ ಬೇರೆ ಥರನೇ ಕಾಣಿಸ್ತಾ ಇದ್ದ. ಇವಾಗ ನೋಡಿ, ಮೈಗೆ ನೀರು ಹಾಕಿ ಸ್ನಾನ ಮಾಡಿಸಿದ್ಮೇಲೆ ಅವನ ಬಣ್ಣ ನೀವೇ ನೋಡ್ತಿರ್ಬೋದು, ಎಷ್ಟು ಬ್ಲ್ಯಾಕ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ಅಂತ. ನಮ್ಮ ಜೂನಿಯರ್ arjuna ತುಂಬಾ ಚೆನ್ನಾಗಿದ್ದಾನೆ, ಕ್ಯೂಟ್ ಆಗಿದ್ದಾನೆ. ಎಳೆ ಆನೆ, ಇನ್ನೂ ಏಜ್ ಆಗಿಲ್ಲ ಇದಕ್ಕೂ.
ನೀರು ತಂದ ನೀರಾಕಿ ಅಲಿಸಿ ಎಲ್ಲಾರು ಗಾಡಿ ಹುಟ್ಟು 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 ಹುಟ್ಟು. ಏಯ್ ಹತ್ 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 ಹತ್. ನೀರ್ ಹಾಕ್ತೀವಿ. ಇಲ್ಲ ಹಿಂಗೆ ನಡ್ದರ ನಡಿ ಇದ್ರಲ್ಲಿ ಲಗ್ಗೆ ಅಂದು ಬಿಡ್ತೀನಿ ನೀರು ತಟ್ಟು ಬಿಡಕ್ಕೆ.
चले जाते नहीं।
ಈ ಜಲ ಮಾಡ್ತದೆ. ಆಗ ಭೀಮನ ಕೂಡ ಹಿಂಗೆಲ್ಲ
नाम क्या इसका भाई? नाम क्या इसका?
ಮಹೇಂದ್ರ.
महेंद्र, महेंद्र बाहुबली।
ಹಾ, ಮಹೇಂದ್ರ
महेंद्र कहते इसका नाम। अपने
ವಿಡಿಯೋ ಮಾಡಿ.
नहीं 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 नहीं,
ಈಗ ಇಬ್ಬರಲ್ಲವೇ?
क्या बा
ಆಗಿಲ್ಲ.
तो चढ़ने का दिखो मैं हसनैन
ಮುಂದಕ್ಕೆ ಬಿಡು. ಹತ್ತನಿ ಮುಂದೆ ಹೋಗ್ತೀನಿ. ಹತ್ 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 ಹತ್. ಅರೆ ಸಿಕ್ಕಿದ್ದೇನೆ. ಹಂಗೆ
काम नहीं सही से
ರುಕು. ಇಲ್ಲ ಬಿಡು.
ಇವನು ನಮ್ಮ ಸಕ್ಕರೆಬೈಲು ಕ್ಯಾಂಪಿನ ಸಾಗರಾನೆ. ಇವನು ಕೂಡ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಆ ದಂತ ಆಗಲಿ, ಆ ಮುಖ ಲಕ್ಷಣ ಆಗಲಿ, ಅವನ ಕಿವಿಗಳಾಗಲಿ ಎಷ್ಟು ಚೆನ್ನಾಗಿದೆ ನೋಡಿ. ಇವನು ಈಚ ಕಡೆ ನಮ್ಮ ಶಿವಮೊಗ್ಗ ಕಡೆ ದಸರಾದಲ್ಲೆಲ್ಲ ಭಾಗವಹಿಸ್ತಾನೆ, ಅಂಬಾರಿನೂ ಹೊರ್ತಾನೆ ಇವನು. ನೋಡಿ ನಮ್ಮ ಸಾಗರು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ ಅಂತ.